ಮೇ 27ರಂದು ಬಂಟ್ವಾಳ ತಾಲೂಕಿನ ಕೊಳತ್ತಮಜಲಿನಲ್ಲಿ ಅಬ್ದುಲ್ ರೆಹಮಾನ್ ಎಂಬ ವ್ಯಕ್ತಿಯ ಕೊಲೆಯಾಗ್ತದೆ. ಆ ಸಂದರ್ಭದ ಸಂತ್ರಸ್ತ ಮತ್ತು ಆ ಘಟನೆಯ ಸಾಕ್ಷಿ ಖಲಂದರ್ ಶಾಫಿಯವರು ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈಗ ಆ ಘಟನೆಯಲ್ಲಿ ಅವರು ಹೇಗೆ ಪಾರಾದರು ಎಂಬುದು ಒಂದು ವಿಷಯ ಮತ್ತು ಆ ಘಟನೆ ಹೇಗೆ ಅವರು ಸಿಲುಕುವ ಸ್ಥಿತಿ ಹೇಗೆ ನಿರ್ಮಾಣ ಆಯಿತು, ಈ ಎರಡು ವಿಷಯಗಳ ಬಗ್ಗೆ ಅವರೊಂದಿಗೆ ಮಾತನಾಡುವ ಪ್ರಯತ್ನವನ್ನು ಮಾಡಿದ್ದೇವೆ ಮತ್ತು ಅವರು ತಮ್ಮ ಭಾವಗಳನ್ನು ಕೂಡ ಈ ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ, ನೋಡಿ. ಸೊ ನೀವು ಅವತ್ತು ನೀವು ಹೇಗೆ ಪಾರಾದ್ರಿ ಅನ್ನೋದನ್ನು ಸ್ವಲ್ಪ ಹೇಳಿ.
ಅವತ್ತು ಒಟ್ಟಿಗೆ ಪಿಕಪ್ಪಲ್ಲಿ ಅನ್ಲೋಡ್ ಮಾಡ್ತಾಯಿದ್ವಿ. ಅನ್ಲೋಡ್ ಮಾಡಿ ಆವಾಗ ದೀಪು ಬಂದು ಹೇಳ್ದ, ಆಯಿತು ಒಯ್ಗೆ ಸ್ವಲ್ಪ ರೈಮನ್ ಹತ್ರ ತೋರು ಅಂತ ಹೇಳ್ದ. ಆಗ ರೈಮನ್ ಹೇಳ್ದ, ಇದು ಒಯ್ಗೆ ಜಗ್ಗು ಹೇಳಿದ್ದು ತೋರನೆ ತರಲಿಕ್ಕೆ ಅಂತ. ಆಗ ರೈಮನ್ ಜಗ್ಗುಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿದಾಗ ಮತ್ತು ಆವಾಗ ಈ ರವಿರಾಜ್ ಎನ್ನುವನು ರೈಮನ್ ಒಟ್ಟಿಗೆ ಹೇಳ್ತಾನೆ, ಇದು ಒಂದು ಪಿಕಪ್ ನನಗೆ ಮನೆಗೆ ಒಯ್ಗೆ ಬೇಕು, ಎಷ್ಟರಲ್ಲಿ ಆಗ್ತೀಯ ಅಂತ ಕೇಳ್ತಾನೆ. ಆಗ ಹಿಂದುಗಡೆಯಿಂದ ಎಲ್ಲ ಒಯ್ಗೆಲ್ಲ ಅನ್ಲೋಡ್ ಆಗಿದೆ. ಆದಮೇಲೆ ನಾನು ಹಿಂದುಗಡೆ ಲಾಕೆಲ್ಲ ಹಾಕಿ ಬಂದು ನನ್ನ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಕೂತ್ಕೊಂಡೆ. ಕೂತ್ಕೊಳ್ಳೋಷ್ಟರಲ್ಲಿ ಆವಾಗ ಜಗ್ಗುಗೆ ಇವನು ರೈಮನ್ ಕಾಲ್ ಮಾಡ್ತಿರ್ತಾನೆ. ಕಾಲ್ ಮಾಡಿದಾಗ ಇವನು ಜಗ್ಗು ಹೇಳ್ತಾನೆ, ಇಲ್ಲ ದೀಪು ಹೇಳಿದ್ದು ಒಯ್ಗೆ ತೋರಂತ, ಅವನು ಸಪ್ರ ಹೇಳಲಿಲ್ಲ ಅಂತ ಹೇಳ್ತಾನೆ. ಆಗ ಅಷ್ಟರೊತ್ತಿಗೆ ಅವರು ಇವನು ರವಿರಾಜ್ ಎನ್ನುವನು ನನ್ನ ಪಿಕಪ್ ಚಾವಿ ತೆಗಿಲಿಕ್ಕೆ ಟ್ರೈ ಮಾಡ್ತಾನೆ. ಮಾಡುವಷ್ಟರಲ್ಲಿ ರೈಮನಿಗೆ ಅಟ್ಯಾಕ್ ಆಗ್ತದೆ. ಅಟ್ಯಾಕ್ ಅಂದರೆ ತುಂಬ ರಕ್ತ ಇದೆಲ್ಲ ಬರ್ತದೆ. ಆಗ ರೈಮನ್ ಬೊಬ್ಬೆ ಹಾಕ್ತಾ ಇರ್ತಾನೆ. ನಾನು ಆ ಕಡೆ ಈ ಕಡೆ ನೋಡುವಾಗ ರೈಮನ್ ಮುಖದಲ್ಲೆಲ್ಲ ರಕ್ತ, ಕೈಯಲ್ಲಿ ರಕ್ತ ಎಲ್ಲ ಬರ್ತದೆ. ಆದಮೇಲೆ ನನ್ನ ಸೈಡಿಗೆ ನೋಡುವಾಗ ಸುಮಿತ್ ಮತ್ತು ಚಿಂತನ್ ಇಬ್ಬರು ತಲ್ವಾರ್ ಹಿಡ್ಕೊಂಡು ರೆಡಿಯಾಗಿದ್ದರು. ಆವಾಗ ನನಗೆ ಓಡಲಿಕ್ಕೆ ಆಗಲಿಲ್ಲ ಅಲ್ಲಿಂದ. ಆದಮೇಲೆ ದೀಪ್ನೊಟ್ಟಿಗೆ ನನ್ನ ಸ್ನೇಹಿತ, ಆವಾಗ ನಾನು ಅವನ ಹತ್ರ ತುಂಬ ರಿಕ್ವೆಸ್ಟ್ ಮಾಡಿದೆ, ನನ್ನ ಮನೆ ಪರಿಸ್ಥಿತಿ ಮತ್ತು ತುಂಬ ಕಷ್ಟದಲ್ಲಿ ಒಟ್ಟಿಗೆ ಇದ್ದಾರಲ್ಲ, ನಾನು ಯಾವುದು ಕೇಳಲಿಲ್ಲ. ತುಂಬ ರಿಕ್ವೆಸ್ಟ್ ಮಾಡಿ ರೈಮನ್ಗೆ ಏನು ಮಾಡಬೇಕು, ನನಗೂ ಏನು ಮಾಡಬೇಕು ತುಂಬ ಹೇಳಿದೆ. ಆದರೆ ಅವರು ಕೇಳಲಿಲ್ಲ. ಆದಮೇಲೆ ಅವನು ಏನು ಮಾಡಿದ ಅಂದರೆ, ಸುಮಿತ್ ಏನು ಮಾಡ, ನನ್ನ ಕೈ ಮುಂಬೆರಳಿಗೆ ತಲವಾರನ್ನು ಬೀಸಿ ಆಗ ಕೈ ಬೆರಳು ಕಟ್ಟಾಗ್ತದೆ. ಮತ್ತು ಚಿಂತನ್ ನಾನು ಎದೆಗೆ ತಲವಾರು ಹಾಕ್ತಾನೆ, ಮತ್ತು ಪೃಥ್ವಿರಾಜನ್ನು ಕೈಗೆ ಹಾಕ್ತಾನೆ. ಆದಮೇಲೆ ಅವನು ಕೇಳ್ತಾನೆ ಸುಮಿತ್, ರಹಿಮಾನ್ ಸತ್ತಿದ್ದಾನ ಜೀವದಲ್ಲಿದ್ದಾನ? ಆವಾಗ ಇವರು ಹೇಳ್ತಾರೆ, ಇಲ್ಲ ಸಾಯಲಿಲ್ಲ, ಜೀವದಲ್ಲಿದ್ದಾನಂತ. ಆಗ ಈ ಕಡೆಯಿಂದ ಸುಮಿತ್ ಮತ್ತು ಚಿಂತನ್ ಆ ಕಡೆ ಹೋಗ್ತಾರೆ. ಆ ಕಡೆ ಹೋಗಿ ಡೋರು ತೆಗೆದು ಅವನನ್ನು ಎಳೆದು ಒಳಗೆ ಹೊರಗಡೆ ಹಾಕ್ತಾರೆ. ಹೊರಗಡೆ ಹಾಕುವಾಗ ಈ ಕಡೆಯಿಂದ ಯಾರು ನನ್ನ ಸೈಡಲ್ಲಿ ಯಾರು ಇರಲ್ಲ. ಆವಾಗ ನನ್ನ ಮೊಬೈಲ್ ಡ್ಯಾಶಲ್ಲಿತ್ತು ಪಿಕಪ್. ಆಮೇಲೆಲ್ಲ ಮೊಬೈಲ್ ತೆಗೆದು ಕಿಸೆಯಲ್ಲಿ ಹಾಕಿದ. ಹಾಕಿದಾಗ ನಾನು ಅಲ್ಲಿಂದ ಓಡಿದೆ. ಓಡುವಾಗ ರವಿರಾಜ್ ಮತ್ತು ದೀಪು ಓಡಿಸ್ತಾ ಬಂದರು. ಬಂದು ರವಿರಾಜ್ ಎನ್ನುವನು ಹಿಂದುಗಡೆ ತಲವಾರಿಂದ ಹಲ್ಲೆ ಮಾಡಿದ. ಹಾಗೂ ನಾನು ಅಲ್ಲಿ ನಿಲ್ಲಿಲ್ಲ. ಮತ್ತು ಅಲ್ಲಿ ಗುಡ್ಡೆ ಮತ್ತು ತೋಟ ಇದೆಲ್ಲಿತ್ತು, ಅಲ್ಲಿ ಓಡ್ಕೊಂಡು ಹೋದೆ. ಹೋಗುವಾಗ ಅಲ್ಲಿ ಮೊಬೈಲೆಲ್ಲ ಇದು ಮಾಡುವಾಗ ರಕ್ತ ಎಲ್ಲ ಫುಲ್ ಇದಾಗಿತ್ತು. ಆಮೇಲೆ ಹೇಗೆ ಒರೆಸಿ ಇದು ಮಾಡುವಾಗ ನೆಟ್ವರ್ಕ್ ನೋಡ್ತೇನೆ, ನೆಟ್ವರ್ಕ್ ಇರಲಿಲ್ಲ, ಸ್ವಲ್ಪ ಕೂಡ ನೆಟ್ವರ್ಕ್ ಇಲ್ಲ ಅಲ್ಲಿ, ಯಾರಿಗೆ ಕಾಲ್ ಮಾಡಲಿಕ್ಕೆ. ಮತ್ತು ಅಲ್ಲಿ ಆ ಗುಡ್ಡೆಯಲ್ಲಿ ಬಿದ್ದು ಅಲ್ಲಿ ಇದು ಎದೆಗೆ ತುಂಬ ನೋವಾಗ್ತಿತ್ತು. ಮತ್ತು ಇಲ್ಲಿ ಕೈಯಲ್ಲಿ ರಕ್ತ ಎಲ್ಲ ಹೋಗ್ತಿತ್ತು. ಆಮೇಲೆ ಏನಾದರೆ ಮತ್ತು ಯಾವಾಗ ದೇವರ ದಯೆಯಿಂದ ನೆಟ್ವರ್ಕ್ ಬಂತು. ಆಗ ನನ್ನ ಸ್ನೇಹಿತ ಮುಸ್ತಫ ಮತ್ತು ರಾಜಿಕ್ನಿಗೆ ಕಾಲ್ ಮಾಡಿ ವಿಷಯವನ್ನು ತಿಳಿಸಿದೆ. ಆದಮೇಲೆ ಅವರು ಅಡ್ರೆಸ್ಸಿಗೆ ಮತ್ತು ಅವರೆಲ್ಲ ಬಂದರು.
ರೆಹಮಾನ್ ಬಂದಾಗ ಅಥವಾ ಮರಳು ಹಾಕುವಾಗ ಅವರು ನಗ್ನಗ್ತಾನೆ ಮಾತಾಡ್ತಾ ಇದ್ದಾರೆ ದೀಪಕ್ ಯಾರು?
ಹೌದೌದು, ಕರೆಕ್ಟ್. ಅದು ನಗ್ನಗ್ತಾನೆ ಮರಳು ಅನ್ಲೋಡ್ ಆಗುವಾಗ ದೀಪ್ ಎಲ್ಲಿದ್ದ ಅಂದರೆ ಹೊರಗಡೆ ಇದ್ದ. ದೀಪ್ ಹೊರಗಡೆ ಇದ್ದ. ದೀಪ್ ಫಸ್ಟ್ ಮಾತಾಡಿದ್ದೆಲ್ಲ ನನ್ನ ಹತ್ರ ನಗ್ನಗ್ತಾ ಎಲ್ಲ ಮಾತಾಡ್ದ, ಹೋಗಿ ಎಲ್ಲ ಕುಶಲ. ಇಲ್ಲಿದ್ದರೆ ನಾನು ಅವನೆಲ್ಲ ಒಟ್ಟಿಗೆ ಕೆಲಸ ಎಲ್ಲ ಮಾಡಿದ್ದೇನೆ ಮುಂಚೆ, ಆವಾಗೆಲ್ಲ ಒಟ್ಟಿಗೆ ಇದ್ದರಲ್ಲ, ಆವಾಗ ಆ ಥರನೇ ಮಾತಾಡ್ದ. ರಹಿಮಾನ್ ಹೋಗಿ ಅವರಿಬ್ಬರು ಕೂಡ ರವಿರಾಜ್ ಮತ್ತು ದೀಪು ಒಟ್ಟಿಗೆ ಕರೆಕ್ಟಾಗಿ ನಗ್ನಗ್ತಾನೆ ಮಾತಾಡಿ ಮತ್ತು ಅವರು ಈ ಥರ ಮಾಡಿದರು.
ಈ ಅವರು ಬೇತಿ ಹಾಕ್ಲಿಕ್ಕೆ ಹೋದಾಗ ಅವರು ಹಳೆ ಹಣ ಕೊಡಲಿಕ್ಕಿತ್ತು ಅಂತ ಏನೋ ಮಾತಿತ್ತು, ಅದನ್ನು ಮಾತುಕತೆ ಏನಾದರೂ ಆಯ್ತಾ?
ಅದು ಏನಾಗಲಿಲ್ಲ. ಅವನು ಈಗ ಒಂದು ಲೋಡು ಒಂದು ಪಿಕಪ್ ಹೊಯ್ಗೆ ಕೊಂಡೋಗಿದ್ದಾರಲ್ಲ, ಅದರ ಹಣ ಯಾರು ಜಗದೀಶ್ ಕೊಡ್ತಾನಂತ ಹೇಳಿದೆ. ಯಾರು ಈ ದೀಪು ಜಗದೀಶ್ನೊಟ್ಟಿಗೆ ನಾನು ಕೊಡ್ತೇನೆ ಅಂತ ಹೇಳಿದೆ ಅಷ್ಟೇ. ಮತ್ತು ಅದರ ಮುಂಚೆದ್ದು ಹಣ ಎಲ್ಲ ಕೇಳಲಿಲ್ಲ, ಅಲ್ಲಿ ಮಾತುಕತೆ ಏನೂ ಆಗಲಿಲ್ಲ.
ಸೊ ಅಲ್ಲಿ ಇದ್ದವರು ಎಲ್ಲರದ್ದು ಪರಿಚಯ ಇತ್ತು ನಿಮಗೆ? ಎಷ್ಟು ಜನರದ್ದು ಪರಿಚಯ ಇತ್ತು? ಎಷ್ಟು ಟೋಟಲ್ ಎಷ್ಟು ಜನ ಬಂದಿದ್ರಲ್ಲಿ?
ಅಲ್ಲಿ ತುಂಬ ಜನ ಇದ್ದರು. ಅಲ್ಲಿ ಕಣ್ಣಿಗೆ ಕಾಣಿಸ 5 ಜನ ಇದ್ದರು ಅಲ್ಲಿ.
ಎಲ್ಲರ ಜೊತೆಯಲ್ಲಿ ಹತ್ಯಾರ ಇತ್ತಾ ಅಥವಾ ಕೆಲವರು ಮಾತ್ರ?
ಎಲ್ಲರ ಹತ್ರ ಇತ್ತು.
ಫಸ್ಟ್ ಅಟ್ಯಾಕ್ ಮಾಡಿದವರು ಯಾರು ಅಲ್ಲಿ?
ಫಸ್ಟಿಗೆ ಸುಮಿತ್ ಮತ್ತು ಚಿಂತನೆ, ಪೃಥ್ವಿರಾಜ್.
ಸೊ ಅಂದರೆ ಹೇಗೆ, ಎಲ್ಲಿ ಫಸ್ಟ್ ಎಲ್ಲಿಗೆ ಅಟ್ಯಾಕ್ ಮಾಡಿದರು, ಹೇಗೆ?
ಫಸ್ಟಿಗೆ ರೈಮಾನ್ ಆ ದೀಪ್ನೊಟ್ಟಿಗೆ ಮಾತಾಡ್ತಾ ಇದ್ದಲ್ಲ, ಈ ಕಡೆ ಹೊರಗೆ ನೋಡಿಕೊಂಡು ಆವಾಗಲೇ ಬಂದು ಅವನ ಮುಖಕ್ಕೆ ಮತ್ತು ಕೈಗೆ ಅಟ್ಯಾಕ್ ಮಾಡಿದರು. ಆದಮೇಲೆ ಅವನ ತಲೆಗೆ ಕೈಗೆಲ್ಲ ಎಲ್ಲ ಮಚ್ಚಲ್ಲಿ ಇದು ಮಾಡಿ.
ಸೊ ಅಲ್ಲಿ ಒಂದು 40 ಬಾರಿ ಅವರಿಗೆ ಹೊಡೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಅದರ ಮಧ್ಯದಲ್ಲಿ ನಿಮಗೆ ಅಟ್ಯಾಕ್ ಮಾಡಲಿಕ್ಕೆ ಕಾರಣ ಏನವರು?
ನನಗೆ ಅಟ್ಯಾಕ್ ಮಾಡಲಿಕ್ಕೆ ಅದೇ ನಾನು ದೀಪೆಲ್ಲ ಒಟ್ಟಿಗೆ ಇರುವವರಲ್ಲ, ಆದರೆ ನನಗೆ ಯಾಕೆ ಅಟ್ಯಾಕ್ ಮಾಡ್ತಾರೆ ನನಗೆ ಗೊತ್ತಿಲ್ಲ.
ಹೇಗೆ? ಹಾಂ
ಮಾತ್ರ ಅವರ ಟಾರ್ಗೆಟ್ ಇದ್ದದ್ದೇ ರೈಮಂಡ್ಗೆ ಅವರು. ಆದರೆ ನಾನು ಅಷ್ಟು ರಿಕ್ವೆಸ್ಟ್ ಮಾಡಿದ್ದೇನೆ ದೀಪ್ನೊಟ್ಟಿಗೆ ಆಗಲಿ ಸುಮಿತ್ನೊಟ್ಟಿಗೆ ಆಗಲಿ, ನಾವೆಲ್ಲ ಒಟ್ಟಿಗೆ ಅಲ್ಲಿ ಕಾವೇಶ್ವರಲ್ಲಿ ಟೂರ್ನಮೆಂಟೆಲ್ಲ ಆಗ್ತದೆ, ಆವಾಗ ಅಲ್ಲಿ ನಾವೆಲ್ಲ ಹೋಗ್ತೇವೆ. ಆ ಸುಮಿತ್ಗೂ ನನ್ನ ಪರಿಚಯ ಉಂಟು, ನಾನು ಅವ್ರದ್ದು ತುಂಬ ರಿಕ್ವೆಸ್ಟ್ ಮಾಡಿದ್ದೇನೆ, ಆದರೂ ಈ ಥರ ಮಾಡಿಬಿಟ್ರು ಅವರು.
ಹ್ಞೂ ಓಕೆ. ನೀವು ಅಲ್ಲಿಂದ ನಿಮಗೆ ಓಡಿ ಹೋಗಲಿಕ್ಕೆ ಸಾಧ್ಯ ಆಯಿತು? ಎಷ್ಟು ನಿಮಗೆ ಇದು ಮಾಡಲಿಕ್ಕೆ ಅವಾಗ ನೀವು ಹೋಗಲಿಕ್ಕೆ ಹೇಳಿದ್ದ ರೆಹಮಾನ ನಿಮಗೆ ಅಲ್ಲಿ?
ಅಲ್ಲಲ್ಲ, ರೈಮಾನ್ ಅಂದರೆ ರೈಮಾನ್ಗೆ ಟಾರ್ಗೆಟ್ ಮಾಡಿ ರಕ್ತ ಎಲ್ಲ ಬರ್ತಾ ಉಂಟಲ್ಲ, ಆವಾಗ ನಾನೇ ಹೇಳಿದೆ ರೈಮಾನ್ ಹತ್ರ, ನಾವಿಬ್ಬರು ಸಾಯೋದು ನಿಶ್ಚಿತ, ನಾವಿಬ್ಬರು ಕೂಡ ಲಾ ಇಲಾಹ ಇಲ್ಲಲ್ಲ ಕೊನೆ ತನಕ ಹೇಳುವ ಅಂತ. ಆವಾಗ ನಾನು ಮತ್ತು ರೈಮಾನ್ ಇಬ್ಬರು ಲಾ ಇಲಾಹ ಇಲ್ಲ ಅಂತ ಕೊನೆ ತನಕ, ಅವನು ರೈಮಾನ್ ಅವನ ಕೊನೆ ಉಸಿರು ಇರುವ ತನಕ ಲಾ ಇಲಾಹ ಇಲ್ಲ ಅಂತ ಹೇಳ್ತಾ ಇದ್ದ. ಆದಮೇಲೆ ಅವರು ಈ ಕಡೆ ಬಂದರಲ್ಲ, ಆವಾಗ ಇಲ್ಲಿ ಯಾರೂ ಇಲ್ಲ, ಆವಾಗ ನಾನೇ ಅಲ್ಲಿಂದ ಓಡಿದ್ದು.
Okay, thank you.
Okay.
Okay, ಇಲ್ಲಿ ಒಂದು ಪ್ರಶ್ನೆ ಇರೋದು, ಅವರು ಯಾಕೆ ರೆಹಮಾನನ್ನೇ ಇದು ಮಾಡಿದ್ರು, ಅಬ್ದುಲ್ ರೆಹಮಾನನ್ನೇ ಕಾಂಟ್ಯಾಕ್ಟ್ ಅಟ್ಯಾಕ್ ಮಾಡಿದ್ರು? ಅಂದರೆ ನೀವಿಬ್ಬರು ಇರ್ತೀರಲ್ಲ, ಅವರಿಗೆ ಸಾಧ್ಯವಾದದ್ದು ಹೇಗೆ ಅಂತ ಮೊದಲು?
ಹೌದು. ಯಾರನ್ನು?
ಅಲ್ಲ, ರೆಹಮಾನನ್ನೇ ಅಟ್ಯಾಕ್ ಮಾಡಲಿಕ್ಕೆ ಅವರು ಟಾರ್ಗೆಟ್ ಮಾಡಿದ್ದು ಯಾಕೆ, ಹೇಗೆ ಅಂತ?
ಹ್ಞೂ. ರೈಮನ್ ಅಂದರೆ ಅವನು ಯಾವುದರಲ್ಲಿ ಇಲ್ಲ, ಯಾವುದೋ ಒಂದು ಕೇಸಲ್ಲಿ ಆಗಲಿ, ಮತ್ತು ಎಲ್ಲರಿಗೆ ಒಂದು ಹೆಲ್ಪ್ ಮಾಡ್ತಾ ಇರುವ ವ್ಯಕ್ತಿ ಅವನು.
ಹ್ಞೂ.
ಎಲ್ಲರೊಟ್ಟಿಗೆ ಹಿಂದೂ ಆಗಲಿ ಮುಸ್ಲಿಮರಾಗಲಿ ಎಲ್ಲರೊಟ್ಟಿಗೆ ಒಂದು ಸ್ನೇಹಿತರಾಗಿ ನೋಡಿಕೊಂಡು ಇರುವ ಒಂದು ವ್ಯಕ್ತಿ. ಮತ್ತು ಅವನೊಂದು ಟಾರ್ಗೆಟ್ ಏನಂದರೆ, ಈ ಭರತ್ ಕುಂಡೇಲು ಇದ್ದಾನಲ್ಲ, ಅವನು ನಮ್ಮ ಊರಿಗೆಲ್ಲ ಬರ್ತಾಯಿದ್ದ. ಅಲ್ಲಿ ನಿಶಾಂತನ ಮನೆಯಲ್ಲಿ ಈ ಬರ್ತ್ಡೇ ಪಾರ್ಟಿ ಎಲ್ಲ ಆಗುವಾಗ ಅಲ್ಲಿಗೆ ಬರ್ತಾಯಿದ್ದ. ನಮ್ಮ ಊರೆಂದರೆ ಅಲ್ಲಿ ಸೌಹಾರ್ದ ಏನಂದರೆ ಈದ್ ಮಿಲಾದ್ ಆಚರಣೆ ಆಗುವಾಗ ನಮ್ಮದು ಅವರು ಸಿಹಿ ತಿಂಡಿ ಎಲ್ಲ ನಮಗೆ ಕೊಡ್ತಾಯಿದ್ರು, ಯಾರು ಹಿಂದೂಗಳು ತುಂಬ ಮಂದಿ ಅಲ್ಲಿ. ಮತ್ತು ನಮ್ಮದು ಈ ಶಾರದೋತ್ಸವ ಆಗುವಾಗ ನಿಮ್ಮದು ಆವಾಗ ನಮ್ಮವರು ಕೂಡ ಅಲ್ಲಿ ಸಿಹಿ ತಿಂಡಿ ಎಲ್ಲ ಕೊಡ್ತಾಯಿದ್ರು. ಮತ್ತು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ನಾವು ಕೂಡ ಲಾಸ್ಟ್ ದಿವಸ ಅವರದ್ದು ಇದಲ್ಲಿರ್ತಾರೆ, ವೇಷ ಮತ್ತು ಅಲ್ಲಿ ಕಾಲಿನ ಇದಲ್ಲಿರ್ತಾರೆ. ಆಗ ಅಲ್ಲಿ ಹೋಗಿ ನಾವು ಊಟ ಎಲ್ಲ ಮಾಡಿ ಪಾಯಸ ಎಲ್ಲ ತಿಂದ್ಕೊಂಡು ಬರ್ತದೆ. ಅಲ್ಲಿ ಎಲ್ಲರೂ ಚೆನ್ನಾಗಿದ್ದು ಅಲ್ಲಿ ಯಾರ ಹತ್ರ ಬೇಕಾದ್ರು ಕೇಳಿ ಹಿಂದೂಗಳಾಗಿ ಒಂದು ಚೆಂದ. ಅದನ್ನು ಇವನಿಗೆ ನೋಡಲಿಕ್ಕೆ ಆಗಲಿಲ್ಲ, ಯಾರಿಗೆ, ಈ ಭರತ್ ಕುಂಬ್ಳೆಯಲ್ಲಿದ್ದಾನಲ್ಲ. ಮತ್ತು ಅವನಿಗೆ ಏನು ಮಾಡಬೇಕಂದ್ರೆ ಈ ಸುಮಿತ್ ಎನ್ನುವವನು ಧನ್ಪೂಜೆ ಅವನು ನಮ್ಮ ಊರಿನವನು. ಅಲ್ಲಿಗೆ ಬಂದ ಕಾವೇಶ್ವರ ಇದರಲ್ಲಿ ಎಲ್ಲ ಯುವಕರಿಗೆ ಪರಿಚಯ ಆಗಿ ಅಲ್ಲಿ ಮತ್ತು ಯುವಕರನ್ನೆಲ್ಲ ಹಿಂದುತ್ವ ಇದರಲ್ಲಿ ಎಲ್ಲ ಇದೆಲ್ಲ ಮಾಡಿ ಮತ್ತು ಇದರಿಂದ ಇವನು ಭರತ್ ಕುಂಬ್ಳೆಯಲ್ಲಿ ಇವರಿಗೆಲ್ಲ ಇದು ಮಾಡಿ ಈ ರೈಮನ್ನೇ ಟಾರ್ಗೆಟ್ ಮಾಡಬೇಕು ಅಂತ ಇವರ ಇದಿತ್ತು.
ಅಂದರೆ ಖಲಂದರ್ ಅವರ ಸ್ಥಿತಿ ಈಗ ಹೇಗಿದೆ? ಅಂದರೆ ಡಾಕ್ಟರ್ ಏನು ಹೇಳಿದ್ದಾರೆ ಟ್ರೀಟ್ಮೆಂಟ್ ಬಗ್ಗೆ? ಏನು
ಟ್ರೀಟ್ಮೆಂಟ್ ಬಗ್ಗೆ ಇನ್ನು ಅವನಿಗೊಂದು ಬೇಗ ಒಂದು ವರ್ಷ ಏನು ದುಡಿಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ತುಂಬ ಏಟಿದೆ. ನೀವು ಆಲ್ರೆಡಿ, ಯಾಕೆಂದರೆ ಡಾಕ್ಟರ್ ಹೇಳಿದ್ದಾರೆ ಒಂದು ಮಿನಿಮಮ್ ಅಂದರೆ 8 ತಿಂಗಳಾದರೂ ರೆಸ್ಟಲ್ಲಿರಬೇಕು.
ಹಾಂ
8 ತಿಂಗಳಿಂದ 1 ವರ್ಷ ತನಕ ಅವನಿಗೆ ಏನೂ ಒಂದು ದುಡಿಯೋಕ್ಕಾಗಲ್ಲ.
ಹಾಂ. ಸೊ ಎಲ್ಲೆಲ್ಲ ಪೆಟ್ಟು ಬಿದ್ದಿದೆ, ಏನೆಲ್ಲ ಗೊತ್ತಿದೆ ನಿಮಗೆ ಮಾಹಿತಿ ಇದೆ?
ಡಾಕ್ಟ್ರು ಹೇಳಿದ್ದಾರೆ. ಎದೆಗೆ ಮತ್ತು ಕೈ ಬೆರಳೆ ಕಟ್ಟಾಗಿದೆ, ಮತ್ತು ಬೆನ್ನಿಗೆ ಬಿದ್ದಿದೆ.
ಕೈಗೆ, ಹ್ಞೂ, ಬೆನ್ನಿಗೆ, ಹ್ಞೂ
ಅದೆಲ್ಲ ಚಿಕ್ಕ ಪೆಟ್ಟೇನಲ್ಲ, ತುಂಬ ದೊಡ್ಡ ಪೆಟ್ಟೆ.
ಹ್ಞೂ. ಓಕೆ, ಈಗ ಖಲಂದರ್ ಶಾಫಿ ಅಟ್ಯಾಕ್ ಆದ ನಂತರ ಫೋನಲ್ಲಿ ಕರೆ ಮಾಡಿ ಮಾತಾಡಿದರು ಅಂತ ಹೇಳಿದ್ರಲ್ಲ, ಸೊ ಅದು ಏನು ಮಾತಾಡಿದರು, ಹೇಗೆ ಮಾತಾಡಿದರು, ಏನು ಮಾಹಿತಿ ಕೊಟ್ಟದ್ದು ಏನಾದ್ರು?
ಹಾಂ, ಅವರು ಫಸ್ಟಿಗೆ ಕಾಲ್ ಮಾಡಿದ್ದು ಮುಸ್ತಫಾಗೆ ಕಾಲ್ ಬಂತು, ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳಿ.
ಹ್ಞೂ
ಆವಾಗ ಮುಸ್ತಫಾ ಸ್ಪಾಟಲ್ಲಿ ಅವನು ಮುಸ್ತಫಾ ಎಂಬ ರಿಕ್ಷಾ ಡ್ರೈವರ್, ಅವನ ಸ್ವಂತ ರಿಕ್ಷಾನೇ. ಅವನು ಸ್ಪಾಟಲ್ಲಿ ಅಲ್ಲಿ ಹೋದ. ಹೋಗುವಾಗ ಅವನು ಎಲ್ಲಿ ಅಂತ ಗೊತ್ತಾಗಿಲ್ಲ, ಯಾಕೆಂದರೆ ಅಲ್ಲಿ ಆ ಪ್ರದೇಶದಲ್ಲಿ ನೆಟ್ವರ್ಕೇ ಇಲ್ಲ. ಆದರೂ ಅವನು ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಹೋದ. ಹೋಗುವಾಗ ಅಲ್ಲಿ ಅವನು ದೀಪನ ಮನೆ ಯಾರಿಗೂ ಗೊತ್ತಿರಲಿಲ್ಲ ಅಲ್ಲಿ ಹೋಗುವಾಗ. ಮತ್ತೆ ಅವನು ಶಾಫಿಗೆ ಕಾಲ್ ಮಾಡಿ ನೀ ಎಲ್ಲಿದ್ದೆ ಅಂತ ಕೇಳಿ ಅಲ್ಲಿ ನೋಡುವಾಗ ರೈಮಾನ್ ಆಲ್ರೆಡಿ ಅವರು ಕ್ಲೋಸ್ ಮಾಡಿ ಅವರೆಲ್ಲ ಓಡಿ ಹೋಗಿದ್ದರು. ಮತ್ತೆ ಅವರು ಶಾಫಿನ ಹುಡುಕಕ್ಕೆ 20 ಮಿನಿಟ್ ಟೈಮ್ ಬೇಕಾಗಿತ್ತು ಎಲ್ಲಿದ್ದಂತ. ಮತ್ತೆ ನೋಡುವಾಗ ಶಾಫಿ ಒಂದು ತೋಟದಲ್ಲಿ ಹೋಗಿ ಒಂದು ಶೆಡ್ಡಲ್ಲಿ ಕೂತ್ಕೊಂಡಿದ್ದ. ಮತ್ತೆ ಅವರನ್ನು ಕರ್ಕೊಂಡು ಬಂದ.
ಸೊ ಅವ್ರ ಮನೆ ಹೇಗಿದೆ, ಮನೆ ಏನು ವಾತಾವರಣ ಹೇಗಿದೆ ಹೇಳಿ?
ಮನೆ ಅಂದರೆ ಒಂದು ನಾರ್ಮಲಾಗಿ ಚಿಕ್ಕ ಮನೆ. ಅವರಿಗೆ ತಂದೆಗೆ ಕಾಲಿಲ್ಲ, ಅವತ್ತು ಆಕ್ಸಿಡೆಂಟಾಗಿ ಅವರು ಕಾಲು ಕಳ್ಕೊಂಡು ಬಿಟ್ಟಿದ್ದಾರೆ. ಮತ್ತು ಒಬ್ಬನೇ ಇರೋದು ಆಸರೆಯಾಗಿ. ಇನ್ನು ಅವರಿಗೆ ಹೆಣ್ಮಕ್ಳು 3, ಒಬ್ಬನೇ ಆಸರೆ ಆಗಿದ್ದದ್ದು. ಇವನೇ ದುಡಿಯಿದ್ದು, ಮನೆಯ ಖರ್ಚನ್ನೆಲ್ಲ ಇವನೇ ನೋಡ್ತಾ ಇದ್ದ. ಮತ್ತು ರಹಿಮಾನು ಯಾರ ಹತ್ರ ಒಂದು ದ್ವೇಷ ಇರೋಲ್ಲ, ಅವನು ಹಿಂದೂ ಮುಸ್ಲಿಮರ ಹತ್ರ ಒಳ್ಳೆ ಬಾಂಧವ್ಯ ಇದ್ದ. ಯಾಕೆಂದರೆ ನಮ್ಮ ಊರಲ್ಲಿ ಯಾವುದು, ನಮ್ಮ ಊರಿನಲ್ಲಿ ಏನೋ ಒಂದು ನಮ್ಮದು ಮಸ್ಜಿದ್ ಫಂಕ್ಷನ್ ಆಗಲಿ, ಅವೆಲ್ಲ ಅವರದ್ದು ಅವ್ರದ್ದು ದೇವಸ್ಥಾನದ ಫಂಕ್ಷನ್ ಆಗಲಿ ನಾವು ಭಾಗಿಯಾಗ್ತಿದ್ದೇವೆ, ಅವರು ಭಾಗಿಯಾಗ್ತಿದ್ದೇವೆ. ನಾವು ಮೀಲಾದ್ ನಬಿಯಲ್ಲಿ ನಾವು ಸೌಹಾರ್ದ, ಅವರು ನಾವು ರ್ಯಾಲಿ ಹೋಗ್ತಾ ಇರುವಾಗ ಅವರು ಸಿಹಿ ತಿಂಡಿ ಕೂಡ ಕೊಡ್ತಾಯಿದ್ದರು. ನಾವು ಹಂಗೇನೆ ಅವರ ಶಾರದೋತ್ಸವಕ್ಕೆ ಬರ್ತಾ ಇರುವಾಗ ನಾವೆಲ್ಲರೂ ಒಟ್ಟುಗೂಡಿ ನಾವು ಕೂಡ ಜ್ಯೂಸು 2-2 ಸಾವಿರದಲ್ಲಿ ಜ್ಯೂಸು ಮತ್ತು ಸಿಹಿ ತಿಂಡಿಗಳನ್ನು ಕೊಡ್ತಾಯಿದ್ದೇವೆ. ನಾವು ಒಂದೇ ಒಳ್ಳೆಯ ಒಂದು ಊರಿನಲ್ಲಿ ಬಾಂಧವ್ಯತೆಯಲ್ಲಿದ್ದೇವೆ.